ಭಾರತದ ಜಲ ಸಂಪನ್ಮೂಲಗಳು ಈ ಅಧ್ಯಾಯದಲ್ಲಿ ನೀರಾವರಿಯ ಬಗ್ಗೆ ತಿಳ್ಕೊಳ್ಳೋಣ. ಹಾಗಾದರೆ ನೀರಾವರಿ ಎಂದರೇನು? ವ್ಯವಸಾಯದ ಭೂಮಿಗೆ ಕೃತಕವಾಗಿ ಕಾಲುವೆಗಳು ಮತ್ತು ಬಾವಿಗಳು ಮತ್ತು ಕೆರೆಗಳಿಂದ ನೀರು ಸರಬರಾಜು ಮಾಡುವುದೇ ನೀರಾವರಿಯಾಗಿದೆ. ಹಾಗಾದರೆ ನೀರಾವರಿಯ ವಿಧಗಳನ್ನು, ನೀರಾವರಿಯನ್ನು ಮೂರು ವಿಧಗಳಾಗಿ ವಿಂಗಡಣೆ ಮಾಡಲಾಗಿದೆ. ಮೊದಲನೇದು ಬಾವಿ ನೀರಾವರಿ, ಕಾಲುವೆ ನೀರಾವರಿ ಮತ್ತು ಕೆರೆ ನೀರಾವರಿ. ಭಾರತದ ಪ್ರಮುಖ ನೀರಾವರಿ ಪದ್ಧತಿಗಳಲ್ಲಿ ಬಾವಿ ನೀರಾವರಿ ಅತಿ ಮುಖ್ಯವಾದ ನೀರಾವರಿ ಪದ್ಧತಿಯಾಗಿದೆ. ನೋಡಿ, ಅತಿ ಹೆಚ್ಚು ಕೃಷಿ ಕ್ಷೇತ್ರಕ್ಕೆ ಬಾವಿ ನೀರಾವರಿಯು ನೀರಾವರಿ ಸೌಲಭ್ಯವನ್ನು ಒದಗಿಸಲಾಗ್ತಾ ಇದೆ. ಬಾವಿಗಳನ್ನು ತೋಡಿ ತನ್ಮೂಲಕ ಭೂ ಅಂತರ್ಜಲವನ್ನು ಹೊರತೆಗೆದು ಕೃಷಿಗೆ ಬಳಸುವುದೇ ಬಾವಿ ನೀರಾವರಿಯಾಗಿದೆ. ನೋಡಿ, ಬಾವಿ ನೀರಾವರಿ ಎಂದರೇನು ಅಂತ ಪ್ರಶ್ನೆ ಬರಬಹುದು. ಬಾವಿಗಳನ್ನು ತೋಡಿ ಆ ಅಂತರ್ಜಲವನ್ನು, ಭೂಮಿಯಲ್ಲಿರುವ ಅಂತರ್ಜಲವನ್ನು ಹೊರಗಡೆ ತೆಗೆದು ಅದನ್ನು ಕೃಷಿಗೆ ಬಳಸೋದು ಬಾವಿ ನೀರಾವರಿಯಾಗಿದೆ. ನೋಡಿ, ಕಡಿಮೆ ಮಳೆ ಬೀಳುವ ಭಾಗಗಳಲ್ಲಿ ಈ ಬಾವಿ ನೀರಾವರಿ ಹೆಚ್ಚು ಉಪಯುಕ್ತವಾಗಿರ್ತದೆ. ಹಾಗೂ ಬಾವಿಯ ನಿರ್ಮಾಣ ಇರಬಹುದು ಮತ್ತು ನಿರ್ವಹಣೆ ಇರಬಹುದು, ಬಹಳ ಸುಲಭವಾಗಿರ್ತದೆ. ನೋಡಿ, ಕೆರೆ ಕಾಲುವೆಗಳು ಇಲ್ಲದ ಕಡೆಗಳಲ್ಲಿ ಈ ಬಾವಿ ನೀರಾವರಿ ಅತಿ ಅವಶ್ಯಕವಾಗಿರ್ತದೆ. ಬಾವಿಗಳನ್ನು ಎರಡು ಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ. ಮೊದಲನೇದು ತೆರೆದ ಬಾವಿ, ಮತ್ತೊಂದನೇದು ಕೊಳವೆ ಬಾವಿ. ಹಾಗಾದರೆ ತೆರೆದ ಬಾವಿ ಮತ್ತು ಕೊಳವೆ ಬಾವಿಗಳ ಬಗ್ಗೆ ತಿಳ್ಕೊಳ್ಳೋಣ ಫ್ರೆಂಡ್ಸ್. ತೆರೆದ ಬಾವಿಗಳ ಬಗ್ಗೆ ನೋಡ್ಕೊಳ್ಳೋಣ ಫ್ರೆಂಡ್ಸ್. ಕೃಷಿ ಭೂಮಿಯ ಸೂಕ್ತವಾದ ಸ್ಥಳಗಳಲ್ಲಿ ಈ ಬಾವಿಗಳನ್ನು ತೋಡಲಾಗ್ತದೆ. ಕೃಷಿ ಎಲ್ಲಿ ಮಾಡ್ತೀವಿ ಆ ಕಡೆಗಳಲ್ಲಿ ತೆರೆದ ಬಾವಿಗಳನ್ನು ತೋಡಲಾಗ್ತದೆ. ನೋಡಿ, ಬಾವಿಗಳಿಂದ ನೀರನ್ನು ಯಾವ ಯಾವ ವಿಧಾನಗಳಿಂದ ನಾವು ಹೊರ ತೆಗೆದುಕೊಳ್ತೀವಿ ಅನ್ನೋದನ್ನು ನೋಡೋಣ. ನೋಡಿ, ಮೊದಲನೇದು ನೀರನ್ನು ಮಾನವನ ದೈಹಿಕ ಬಲದಿಂದ ಬಾವಿಯಿಂದ ಸೇದ್ಕೊಳ್ತೀವಿ ಮತ್ತು ಪ್ರಾಣಿಗಳಿಂದ ಅಥವಾ ಯಂತ್ರಗಳ ಸಹಾಯದಿಂದ ಮೇಲೆತ್ತಿ ಜಮೀನಿಗೆ ಒದಗಿಸ್ತೀವಿ ಮತ್ತು ಡೀಸೆಲ್ ಮತ್ತು ವಿದ್ಯುತ್ ಚಾಲಿತ ಯಂತ್ರದ ಮೂಲಕ ಬಾವಿಯಿಂದ ನೀರನ್ನು ಹೊರತೆಗೆಯಬಹುದಾಗಿದೆ. ಹೀಗೆ ವ್ಯವಸಾಯಕ್ಕೆ, ಕೃಷಿಗೆ ಬಳಸಲು ಈ ಮೂರು ವಿಧಾನಗಳಿಂದಲೂ ಕೂಡ ತೆರೆದ ಬಾವಿಗಳಿಂದ ನೀರನ್ನು ತೆಗೆಯಲಾಗ್ತದೆ. ನೋಡಿ, ಕೃಷಿ ಭೂಮಿ ಹೆಚ್ಚಾಗಿ ಎಲ್ಲೆಲ್ಲಿ ಮಾಡ್ತೀವೋ ಆ ಸ್ಥಳಗಳಲ್ಲಿ ಈ ಬಾವಿಗಳನ್ನು ತೆರಿತೀವಿ. ನೋಡಿ, ಕೊಳವೆ ಬಾವಿ ದೇಶಾದ್ಯಂತ ಈ ಕೊಳವೆ ಬಾವಿಯ ನೀರಾವರಿ ಪದ್ಧತಿಗಳನ್ನೇ ನಾವು ಹೆಚ್ಚಾಗಿ ಕಾಣಬಹುದಾಗಿದೆ. ನೋಡಿ, ಬಾವಿ ನೀರಾವರಿಯಲ್ಲಿ ಕೊಳವೆ ಬಾವಿಗಳ ಪಾತ್ರ ಅತಿ ಪ್ರಧಾನವಾದದ್ದಾಗಿದೆ. ನೋಡಿ, ಒಟ್ಟು ಬಾವಿ ನೀರಾವರಿ ಕ್ಷೇತ್ರದಲ್ಲಿ 59.7% ಕೊಳವೆ ಬಾವಿ ನೀರಾವರಿ ಸೌಲಭ್ಯವನ್ನು ಒದಗಿಸಲಾಗ್ತಾ ಇದೆ. ದೇಶದ ಒಟ್ಟು ನೀರಾವರಿ ಕ್ಷೇತ್ರದಲ್ಲಿ 33.7% ಕೊಳವೆ ಬಾವಿಗಳು ನೀರಾವರಿ ಸೌಲಭ್ಯವನ್ನು ಒದಗಿಸ್ತಾ ಇದೆ. ಹೀಗೆ ಕೊಳವೆ ಬಾವಿ ನೀರಾವರಿಗೆ ಒಳಪಟ್ಟಿದೆ.
ಕಾಲುವೆ ನೀರಾವರಿ. ನೋಡಿ, ಕಾಲುವೆ ನೀರಾವರಿ ಕೂಡ ಅತಿ ಪ್ರಮುಖವಾದಂತಹ ನೀರಾವರಿ ಪದ್ಧತಿಯಾಗಿದೆ. ಭಾರತದಲ್ಲಿ ಈ ಕಾಲುವೆ ನೀರಾವರಿಯು ಕೂಡ ಅತಿ ಮುಖ್ಯವಾದ ನೀರಾವರಿ ಪದ್ಧತಿಯಾಗಿದೆ. ನೋಡಿ, ವಿಸ್ತಾರವಾದ ಸಾಗುವಳಿ ಭೂಮಿಗೆ ಕಾಲುವೆ ನೀರಾವರಿಯ ಮೂಲಕ ನೀರಾವರಿ ಸೌಲಭ್ಯವನ್ನು ಒದಗಿಸಲಾಗುತ್ತದೆ. ಭಾರತ ಸುಮಾರು 16.5 ದಶಲಕ್ಷ ಹೆಕ್ಟೇರ್ ಪ್ರದೇಶಕ್ಕೆ ಕಾಲುವೆ ನೀರಾವರಿಯಿಂದ ನೀರಾವರಿ ಸೌಲಭ್ಯವನ್ನು ಒದಗಿಸಲಾಗ್ತಾ ಇದೆ. ನೀರಾವರಿ ಮೂಲದಲ್ಲಿ ಬಾವಿ ಮೊದಲನೆಯ ಮುಖ್ಯ ನೀರಾವರಿ ವ್ಯವಸ್ಥೆಯಾದರೆ, ಕಾಲುವೆ ನೀರಾವರಿ ಎರಡನೆಯ ಮುಖ್ಯ ನೀರಾವರಿ ವ್ಯವಸ್ಥೆಯಾಗಿದೆ. ನೋಡಿ, ಇದರಲ್ಲಿ ಕೂಡ ಎರಡು ವಿಧಗಳನ್ನು ನಾವು ಕಾಣಬಹುದಾಗಿದೆ. ಕಾಲುವೆ ನೀರಾವರಿಯಲ್ಲಿ ಮತ್ತೆ ಎರಡು ವಿಧಗಳನ್ನು ನಾವು ಕಾಣಬಹುದು. ಮೊದಲನೇದು ಪ್ರವಾಹ ಕಾಲುವೆ, ಎರಡನೇದು ಸರ್ವಕಾಲಿಕ ಕಾಲುವೆ. ಹಾಗಾದರೆ ಪ್ರವಾಹ ಕಾಲುವೆ ಅಂದರೆ ಏನು, ಸರ್ವಕಾಲಿಕ ಕಾಲುವೆ ಅಂದರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಪ್ರವಾಹ ಕಾಲುವೆಗಳು ಅಂದರೆ ಯಾವುದೇ ರೀತಿ ಅಣೆಕಟ್ಟುಗಳನ್ನು ಕಟ್ಟದೆ ನದಿಗಳಿಂದ ನೇರವಾಗಿ ಕಾಲುವೆಗಳನ್ನು ತೋಡಲಾಗುವುದು. ನದಿಗಳು ತುಂಬಿ ಹರಿಯುವಾಗ ಈ ಕಾಲುವೆಗಳ ಮೂಲಕ ನೀರು ಹರಿಯುವುದು. ಇವುಗಳಿಗೆ ಪ್ರವಾಹ ಕಾಲುವೆಗಳು ಎಂದು ಕರೆಯುತ್ತಾರೆ. ನೋಡಿ, ಯಾವುದೇ ಅಣೆಕಟ್ಟುಗಳನ್ನು ಕಟ್ಟದೆ ಕಾಲುವೆಗಳನ್ನು ತೋಡಿ ಅದರ ಮೂಲಕ ನೀರನ್ನು ಹರಿಸೋದನ್ನು ನಾವೇನಂತ ಕರಿತೀವಿ? ಪ್ರವಾಹ ಕಾಲುವೆ ಅಂತ ಕರಿತೀವಿ. ಹಾಗಾದರೆ ಸಾರ್ವಕಾಲಿಕ ಕಾಲುವೆ ಅಂದ್ರೇನು? ನೋಡಿ, ನದಿಗಳಿಗೆ ಅಣೆಕಟ್ಟುಗಳನ್ನು ಕಟ್ಟಿ ಜಲಾಶಯಗಳನ್ನು ನಿರ್ಮಿಸಿ ನೀರನ್ನು ಸಂಗ್ರಹಿಸಿ ಕೃಷಿ ಭೂಮಿಗೆ ನೀರನ್ನು ಒದಗಿಸಲು ತೋಡುವ ಕಾಲುವೆಗಳಿಗೆ ಸಾರ್ವಕಾಲಿಕ ಕಾಲುವೆಗಳೆಂದು ಕರೆಯುವರು. ನೋಡಿ, ನದಿಗಳಿಗೆ ಅಣೆಕಟ್ಟುಗಳನ್ನು ಕೂಡ ಕಟ್ಟಿ ಜಲಾಶಯಗಳನ್ನು ನಿರ್ಮಿಸಿ ಆ ಮೂಲಕ ನೀರನ್ನು ಸಂಗ್ರಹಣೆ ಮಾಡಿ ಕೃಷಿ ಭೂಮಿಗೆ ನೀರು ಒದಗಿಸಲು ತೋಡುವ ಕಾಲುವೆಗಳಿಗೆ ನಾವು ಸಾರ್ವಕಾಲಿಕ ಕಾಲುವೆಗಳು ಅಂತ ಕರಿತೀವಿ. ಹಾಗಾದರೆ ಈ ನೀರಾವರಿ ಪದ್ಧತಿ ದೇಶದಲ್ಲಿ ಎಲ್ಲೆಲ್ಲಿ ಕಂಡು ಬರ್ತದೆ ಅಂದರೆ, ನೋಡಿ, ಭಾರತದ ಉತ್ತರ ಪ್ರದೇಶ, ಆಂಧ್ರ ಪ್ರದೇಶ, ಮಧ್ಯಪ್ರದೇಶ, ಪಂಜಾಬ್, ರಾಜಸ್ಥಾನ, ಹರಿಯಾಣ, ಬಿಹಾರಗಳಲ್ಲಿ ಈ ಸಾರ್ವಕಾಲಿಕ ಕಾಲುವೆಯ ನೀರಾವರಿ ಪದ್ಧತಿಯನ್ನು ನಾವು ಕಾಣಬಹುದಾಗಿದೆ. ನೋಡಿ, ನೀರಾವರಿ ಪದ್ಧತಿಗಳಲ್ಲಿ ನಾವು ಬಾವಿ ನೀರಾವರಿಯ ಬಗ್ಗೆ ತಿಳ್ಕೊಂಡ್ವಿ, ಕಾಲುವೆ ನೀರಾವರಿಗಳ ಬಗ್ಗೆ ತಿಳ್ಕೊಂಡ್ವಿ. ಈಗ ಮೂರನೇದು ಕೆರೆ ನೀರಾವರಿ ಬಗ್ಗೆ ತಿಳ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಭಾರತದಲ್ಲಿ ಕೆರೆ ನೀರಾವರಿಯು ಪುರಾತನ ಕಾಲದಿಂದಲೂ ಕೂಡ ರೂಢಿಯಲ್ಲಿದೆ. ಇದು ಪುರಾತನ ಕಾಲದ ನೀರಾವರಿ ಪದ್ಧತಿಯಾಗಿದೆ. ಹಾಗಾದರೆ ಕೆರೆ ನೀರಾವರಿ ಅಂದ್ರೇನು? ಜರಿ, ತೊರೆ ಮತ್ತು ಹಳ್ಳಗಳು ಹರಿಯುವ ಇಳಿಜಾರಿಗೆ ಅಡ್ಡಲಾಗಿ ಒಡ್ಡುಗಳನ್ನು ನಿರ್ಮಿಸಿ ನೀರನ್ನು ಸಂಗ್ರಹಿಸುವುದೇ ಕೆರೆಗಳಾಗಿದೆ. ಹೀಗೆ ಸಂಗ್ರಹಿಸಿದ ನೀರನ್ನು ತೂಬುಗಳ ಮೂಲಕ ಹಾಗೂ ಚಿಕ್ಕ ಕಾಲುವೆಗಳ ಮೂಲಕ ಕೃಷಿ ಭೂಮಿಗೆ ಸರಬರಾಜು ಮಾಡಲಾಗುವುದು. ಈ ವ್ಯವಸ್ಥೆಯನ್ನು, ಈ ಕೆರೆ ನೀರಾವರಿ ಪದ್ಧತಿಯನ್ನು ನಾವು ಅತಿ ಹೆಚ್ಚಾಗಿ ಆಂಧ್ರ ಪ್ರದೇಶ, ತಮಿಳುನಾಡು, ಒರಿಸ್ಸಾ, ಕರ್ನಾಟಕದಲ್ಲಿ ಕೆರೆ ನೀರಾವರಿ ಪದ್ಧತಿಯನ್ನು ನಾವು ಕಾಣಬಹುದು. ಆದರೆ ಮಧ್ಯಪ್ರದೇಶ, ರಾಜಸ್ಥಾನ, ಜಾರ್ಖಂಡ್, ಉತ್ತರ ಪ್ರದೇಶದಲ್ಲಿಯೂ ಕೂಡ ಕೆರೆ ನೀರಾವರಿ ವ್ಯವಸ್ಥೆಯನ್ನು ನಾವು ಕಾಣಬಹುದು. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.